Parvati Ramana ನಿನಗೆ ನಮೋ, ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ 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 ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ ನಮೋ ನಮೋ. ಸುಂದರ ಮೃಗಧರ ಪಿನಾಕಿ ಧನುಕರ ಗಂಗಾಶಿರ ಗಜ ಚರ್ಮಾಂಬರಧರ. ಸುಂದರ ಮೃಗಧರ ಪಿನಾಕಿ ಧನುಕರ ಗಂಗಾಶಿರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ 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 ನಮೋ. ನಂದಿವಾಹನಾನಂದದಿಂದ ಮೂಜಗದಿ ಮೆರೆದವ ನೀನೇ, ನಂದಿವಾಹನಾನಂದದಿಂದ ಮುಜಗದಿ ಮೆರೆದವ ನೀನೇ. ಅಂದು ಅಮೃತ ಘಟದಿಂದುದಿಸಿದ ವಿಷ ತಂದು ಭುಜಿಸಿದವ ನೀನೇ.
ಅಂದು ಅಮೃತ ಘಟದಿಂದ ದ್ವಿಷ ವಿಷ ತಂದು ಭುಜಿಸಿದವ ನೀನೇ. ಕಂದರ್ಪನ ಕ್ರೋಧದಿಂದ ಕಣ್ತೆರೆದು ಕೊಂದ ಉಗ್ರನು ನೀನೇ. ಕಂದರ್ಪನನು ಕ್ರೋಧದಿಂದ ಕೊಂದ ಉಗ್ರನು ನೀನೇ. ಇಂದಿರೇಶ ಶ್ರೀರಾಮನ ಪಾದವ ಚಂದದಿ ಪೊಗಳುವ ನೀನೇ. ಇಂದಿರೇಶ ಶ್ರೀರಾಮನ ಪಾದವ ಚಂದದಿ ಪೊಗಳುವ ನೀನೇ. ಚಂದ್ರಚೂಡ ಶಿವ ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ. ಬಾಲಮೃಕಂಡನ ಕಾಲನ್ನು ಎಳೆವಾಗ ಪಾಲಿಸಿದವ ನೀನೇ. ಬಾಲಮೃಕಂಡನು ಕಾಲನು ಎಳೆವಾಗ ಪಾಲಿಸಿದವನು ನೀನೇ. ಪಾಲಯದಿ ಕೃಪಾಲ ಪಿಡಿದು ಭಿಕ್ಷೆ ಬೇಡೋ ದಿಗಂಬರ ನೀನೇ. ಕಾಲಕೂಟದಿ ಪಾನ ಮಾಡಿದ ನೀಲಕಂಠನು ನೀನೇ. ಕಾಲಕೂಟವ ಪಾನ ಮಾಡಿದ ನೀಲಕಂಠನು ನೀನೇ. ಜಾಲ ಮಾಡಿದ ಗೋಪಾಲನೆಂಬ ಹೆಣ್ಣಿಗೆ ಮರುಳಾದವ ನೀನೇ. ಜಾಲ ಮಾಡಿದ ಗೋಪಾಲನೆಂಬ ಹೆಣ್ಣಿಗೆ ಮರುಳಾದವ ನೀನೇ. ಹೆಣ್ಣಿಗೆ ಮರುಳಾದವ ನೀನೇ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ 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 ನಮೋ, ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ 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 ನಮೋ. ಮ್ಯೂಸಿಕ್ ಮಗ.
ಧರೆಗೆ ದಕ್ಷಿಣ ಕಾವೇರಿ ತೀರದ ಕುಂಭಪುರವಾಸ ನೀನೇ. ಧರೆಗೆ ದಕ್ಷಿಣ ಕಾವೇರಿ ತೀರದ ಕುಂಭಪುರವಾಸ ನೀನೇ. ಕೊರಳುಳು ಭಸ್ಮ ರುದ್ರಾಕ್ಷಿ ಧರಿಸಿದ ಪರಮ ವೈಷ್ಣವನು ನೀನೇ. ಧರೆಗೆ ದಕ್ಷಿಣ ಕಾವೇರಿ ತೀರದ ಕುಂಭಪುರವಾಸ ನೀನೇ. ಕೊರಳುಳು ಭಸ್ಮ ರುದ್ರಾಕ್ಷಿ ಧರಿಸಿದ ಪರಮ ವೈಷ್ಣವನು ನೀನೇ. ಕರದಲ್ಲಿ ವೀಣೆಯ ನುಡಿಸುವ ನಮ್ಮ ಉರಗಭೂಷಣನು ನೀನೇ. ಕರದಲ್ಲಿ ವೀಣೆಯ ನುಡಿಸುವ ನಮ್ಮ ಉರಗಭೂಷಣನು ನೀನೇ. ಗರುಡ ಗಮನ ಶ್ರೀ ಪುರಂದರ ವಿಠಲಗೆ ಪ್ರಾಣ ಪ್ರಿಯನು ನೀನೇ. ಗರುಡ ಗಮನ ಶ್ರೀ ಪುರಂದರ ವಿಠಲಗೆ ಪ್ರಾಣ ಪ್ರಿಯನು ನೀನೇ, ಪ್ರಾಣ ಪ್ರಿಯನು ನೀನೇ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ. ನಮೋ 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 ನಮೋ. ಮದನಿದ ನಿರಗರೆ ನಿದ ಮಗರೆ ನಿದ ನಿರೆಗರೆ ನಿದ ನಿರೆಧ ಸಾ. ನುಡಿದರೆ ಮೋತಿನ ಹಾರದಂತಿರಬೇಕು, ನುಡಿದರೆ ಮೋತಿನ ಹಾರದಂತಿರಬೇಕು, ನುಡಿದರೆ ಮೋತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮೋತಿನ ಹಾರದಂತಿರಬೇಕು, ನುಡಿದರೆ ಮೋತಿನ ಹಾರದಂತಿರಬೇಕು.
ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು.
ನುಡಿದರೆ ಸ್ಫಟಿಕದ ಸಲಾಗೆಯಂತಿರಬೇಕು. ನುಡಿದರೆ ಸ್ಫಟಿಕದ ಸಲಾಗೆಯಂತಿರಬೇಕು. ನುಡಿದರೆ ಲಿಂಗ ಮೆಚ್ಚಿ, ನುಡಿದರೆ ಲಿಂಗ ಮೆಚ್ಚಿ, ನುಡಿದರೆ ಲಿಂಗ ಮೆಚ್ಚಿ ಆಹುದಹುದನಬೇಕು. ನುಡಿದರೆ ಲಿಂಗ ಮೆಚ್ಚಿ ಆಹುದಹುದನಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು.
ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು.
ನುಡಿಯೊಳಗಾಗಿ ನಿರೆ ಗಮ ಪಮ ಗರೆ ಗಮ ಪಮ ಗರೆ ಪಮ ಮರೆ ಪಮ ಗರೆ ಪಮ ಗರೆ ನಿರೆ ಗರೆ ಸನಿದ ನಿರೆ ಗಮದ ಗಮದ ನಿ ಸನಿ ದ ಮ ಮ ಮ ಗರೆ ಸನಿ ದ ನಿರೆ ಗಮದ ಗಮದ ನಿ ಸ ಗಮದ ನಿ ಸ. ನುಡಿದರೆ ಲಿಂಗ ಮೆಚ್ಚಿ ಆಹುದಹುದನಬೇಕು. ಸಾ ನಿರೆ ಧ ನಿ ದ ಪ ಮ ದ ಮ ಮ ಗರೆ ಸಾ ಸಾ ನಿರೆ ಧ ನಿ ದ ಪ ಮ ದ ಮ ಮ ಗರೆ ಸಾ ಸಾ ನಿರೆ ಧ ನಿ ದ ಪ ಮ ದ ಪ ಮ ದ ಪ ಮ ದ ಪ ಮ ದ ಪ. ನುಡಿದರೆ ಲಿಂಗ ಮೆಚ್ಚಿ ಆಹುದಹುದನಬೇಕು. ನಿರೆ ಗರೆ ಧ ನಿ ದ ಪ ಮ ದ ಮ ಮ ಗರೆ ಸ ನಿರೆ ಗ ಮ ದ ನಿ ದ. ಕೇಳುವಿರಿ ಸಾಕ್ಯನಗೆ ಅದುವೆ ಬಹುಮಾನ. ಹಲೋ. ಇಂದು ನಾಡಿದರೆ ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕ್ಯನಗೆ ಅದುವೆ ಬಹುಮಾನ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಜಿ ಎಸ್ ಮಠಪತಿ ಅವರು, ಜಿ ಎಸ್ ಮಠಪತಿ ಅವರು ಬರಬೇಕು.
ಜಯ ಮಂಗಲಂ, ಜಯ ನಮಃ ಪಾರ್ವತಿ ಶಿವ, ಹರ ಹರ ಮಹಾದೇವ. ಇದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೆ ಬಹುಮಾನ. ಎದೆ ತುಂಬಿ ಹಾಡಿದೆನೋ ಅಂದು ನಾನು, ಎದೆ ತುಂಬಿ ಹಾಡಿದೆನೋ ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನೋ ಅಂದು ನಾನು.
ಎದೆ ತುಂಬಿ ಹಾಡಿದೆನು ಅಂದು ನಾನು, ಎದೆ ತುಂಬಿ ಹಾಡಿದೆನು ಅಂದು ನಾನು.
ಇಂದು ನಾ ಹಾಡಿದರೆ ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೆ ಬಹುಮಾನ. ಇಂದು ನಾ ಹಾಡಿದರೆ ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೆ ಬಹುಮಾನ. ಹಾಡು ಹಕ್ಕಿಗೆ ಬೇಕೆ ಹಾಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ. ಎದೆ ತುಂಬಿ ದವ ಮಗರೆ ಗ ಸ ಎದೆ ತುಂಬಿ ಸ ನಿ ದ ಪ ಮ ಪ ಎದೆ ತುಂಬಿ ಹಾಡಿದೆನೋ ಅಂದು ನಾನು. ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನೋ ಅಂದು ನಾನು. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ. ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಎಲ್ಲ ಕೇಳಲಿ ಎಂದು ನಾನು ಸಂಗಮ ಕೂಡಲ ಸಂಗಮ ಕೂಡಲ ಸಂಗಮ ನೆಂತೊಲಿವನಯ್ಯ, ಕೂಡಲ ಸಂಗಮ ನೆಂತೊಲಿವನಯ್ಯ. ನುಡಿದರೆ ಮೋತಿನ ಹಾರದಂತಿರಬೇಕು, ನುಡಿದರೆ ಮೋತಿನ ಹಾರದಂತಿರಬೇಕು.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು,
ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮೋತಿನ ಹಾರದಂತಿರಬೇಕು, ನುಡಿದರೆ ಮೋತಿನ, ನುಡಿದರೆ ಮೋತಿನ, ನುಡಿದರೆ ಮೋತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು.
ಹಾರದಂತಿರಬೇಕು. ಬಸಲಿಂಗಯ್ಯನವರು ಬಸವಣ್ಣನವರ ವಚನವನ್ನು ಬಹಳ ಸುಂದರವಾಗಿ ಹಾಡಿದ್ದಾರೆ.
ನ್ಯಾಯ ಮಾರ್ಗವ ತೋರಿ ಬಿಡದೆ ನೀ ನ್ಯಾಯ ಮಾರ್ಗವ ತೋರಿ ಬಿಡದೆ ನೀ ಕಾಯೈ ಗುರುವರನೇ ಜಗವನಿ, ಕಾಯೈ ಗುರುವರನೇ, ಕಾಯೈ ಗುರುವರನೇ ಜಗವನಿ, ಕಾಯೈ ಗುರುವರನೇ.
ಕಾ
ನ್ಯಾಯ ಮಾರ್ಗವ ತೋರಿ ಬಿಡದೆ, ನ್ಯಾಯ ಮಾರ್ಗವ ತೋರಿ ಬಿಡದೆ ನೀ ಕಾಯೈ ಗುರುವರನೇ ಜಗವನಿ, ಕಾಯೈ ಗುರುವರನೇ ಗುರುವರನೇ.
ಕಾಯೈ ಗುರುವರನೇ ಜಗವನೇ ಕಾಯೈ ಗುರುವರನೇ.
ಪರಧನ ಪರನಾರಿಯರಿ ಆಶಿಸಿ ಮರೆತು ದೇವರಲ್ಲಿ ವ್ಯಥೆಯ ಪಡುತ್ತಿದೆ, ವ್ಯಥೆಯ ಪಡುತ್ತಿದೆ. ಪರಧನ ಪರನಾರಿಯರಿಗಾಶಿಸಿ ಮರೆತು ದೇವರಲ್ಲಿ ವ್ಯಥೆಯ ಪಡುತ್ತಿದೆ, ವ್ಯಥೆಯ ಪಡುತ್ತಿದೆ. ಭ್ರಮಿಸಿ ಮಡಿದಂತೆ ಜಗವ ತಪ್ಪಿಸಿ.
ಆ ಆ ಆ ಆ ಆ ಆ ಆ ಆ ಆ
ಪರಮ ಗುರುವೇ ಪೊರೆ ಇದನ್ನು ತಪ್ಪಿಸಿ ದೇವರ ಧ್ಯಾನವ ಕರುಣಿಸಿ ನೀ ಕಾಯೈ ಗುರುವರನೇ ಜಗವನಿ, ಕಾಯೈ ಗುರುವರನೇ ಜಗವನಿ.
ಕಾಯೈ ಗುರುವರನೇ ಜಗವನೇ ಕಾಯೈ ಗುರುವರನೇ.
ಸಜ್ಜನ ಸಂಗವ ಮರೆತು ಗತಿಗೆಡಿಬಾ, ಸಜ್ಜನ ಸಂಗವ ಮರೆತು ಗತಿಗೆಡಿಪ ದುರ್ಜನ ಸಂಗವ ಬಯಸುತ್ತಿದೆ. ಕೈ ಕೆಳಗೆ, ಕೈ ಕೆಳಗೆ. ಸಜ್ಜನ ಸಂಗವ ಮರೆತು ಗತಿಗೆಡಿಪ ದುರ್ಜನ ಸಂಗವ ಬಯಸುತ್ತಿದೆ. ವರ್ಜಿಸಿ ಸದ್ಗುಣಗಳನ್ನು ದುರ್ಗುಣಕ್ಕೆ ಕೇಳಿಪುದಿ ಜಗವು ತಪ್ಪಿಸಿ ನೀ ಕಾಯೆ ಗುರುವರನೇ ಜಗವನಿ ಕಾಯೆ ಗುರುವರನೇ ಜಗವನಿ ಕಾ
ಕಾಯೈ ಗುರುವರನೇ ಜಗವನೇ ಕಾಯೈ ಗುರುವರನೇ.
ನ್ಯಾಯ ಮಾರ್ಗವ ತೋರಿ ಬಿಡದೆ ನ್ಯಾಯ ಮಾರ್ಗವ
ಆಹಾ ಆ ಆ ಆ ಆ ಆಹಾ ಆ.
ನ್ಯಾಯ ಮಾರ್ಗವ ದ ನಿ ರೇ ಗ ಗ ಗ the the ಗ ಗ ರೇ ರೇ ಗ ಮ ಗ ರೇ ಸ ಧ ನಿ ರೇ ಧ ನಿ ರೇ ಧ ನಿ ರೇ ಸ. ನ್ಯಾಯ ಮಾರ್ಗವ ತೋರಿ ಬಿಡದೆ ನ್ಯಾಯ ಮಾರ್ಗವ ತೋರಿ ಬಿಡದೆ ನೀ ಕಾಯೈ ಗುರುವರನೇ ಜಗವನಿ ಕಾಯೈ ಗುರುವರನೇ ಜಗವನಿ ಕಾಯೈ ಗುರುವರನ್ ಕಾಯೈ ಗುರುವರನೇ ಕಾಯೈ ಗುರುವರನೇ ಗುರುವರನೇ ಗುರುವರನೇ.